ಏನು ಯಜಮಾನ್ರೆ ನಿಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ ಮೂರ್ತಿ.
ಯಾವೂರು?
ಗುಟ್ಟಳ್ಳಿ.
ಗುಟ್ಟಳ್ಳಿ. ಯಾವುದು, ನರಸಾಪುರ ತಾಲೂಕಾ?
ನರಸಾಪುರ ಹೋಬಳಿ, ಗುಟ್ಟಳ್ಳಿ ಗ್ರಾಮ.
ಗುಟ್ಟಳ್ಳಿ ಗ್ರಾಮ. ಎಷ್ಟಲ್ಲ ಓರಿ ಇದು?
ಇದು ಎರಡಲ್ಲು ಓರಿ.
ಅದು?
ಅದು ನಾಲ್ಕಲ್ಲು.
ಎಷ್ಟು ಹೇಳ್ತಾರೆ ವ್ಯಾಪಾರ?
ವ್ಯಾಪಾರ 1,10,000 ಹೇಳ್ತಾ ಇದ್ವಿ.
1 ಲಕ್ಷದ. ಎಲ್ಲಿ ತೊಗೊಂಬಂದಿದ್ದು?
ಇದು ತಗೊಂಬಂದಿದ್ದು ಚಿಂತಾಮಣಿ.
ಚಿಂತಾಮಣಿ, ಚಿಕ್ಕಬಳ್ಳಾಪುರ.
ಹೌದು.
ಚಿಕ್ಕಬಳ್ಳಾಪುರ ಚಿಂತಾಮಣಿ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ನಮ್ಮ ತಾಲೂಕಲ್ಲಿರೋ ಜಾತ್ರೆಗಳಿಗೆ, ಎಲ್ಲ ಜಾತ್ರೆಗೂ ಹೋಗ್ತೀವಿ ನಾವು.
ಎಲ್ಲ ಜಾತ್ರೆಗೆ ಹೇಳ್ತೀರಾ. ಎಷ್ಟಕ್ಕೆ ತಂದಿದ್ದಿದ್ದು?
ಇದು ತಗೊಂಬಂದಿದ್ದು 11,500.
11,500ನಾ?
ಹೌದು.
ಕರದಲ್ಲಿ ನಿಮ್ಮನೇಲೆ ಬೆಳೆದಿದ್ದಾ?
ಹಾಲು ಕೊಡೋ ಕರ.
ಅವಾಗಿಂದ ನಿಮ್ಮನೇಲೇ ಇದೆ?
ಹೌದು, ಆಗಿಂದ ನಮ್ಮ ಮನೇಲಿದೆ. 4 ವರ್ಷ ಆಯ್ತು ತಗೊಂಬಂದು ನಾವು.
ಹಾಂ, ಕೇಳ್ತಾವ್ರಾ?
ಹಾಂ, ಕೇಳ್ತಾವ್ರೆ.
ಪರವಾಗಿಲ್ಲ ವ್ಯಾಪಾರ ಈ ಸತಿ?
ಸ್ವಲ್ಪ ನಾರ್ಮಲ್ ಆಗಿ ಓಡ್ತದೆ ಅಂತ ಹೇಳಿದೇನಂತ ಕರ ಇದು ವ್ಯಾಪಾರ ಓಡ್ತಲ್ಲ. ಕಾರಣ ಏನಂತಂದ್ರೆ ಈ ವರ್ಷ ಮಳೆ ಇಲ್ದಿದ್ದ ಕಾರಣ.
ಮಳೆ ಇಲ್ಲ.
ಮಳೆ ಇಲ್ದಿದ್ದ ಕಾರಣ ವ್ಯಾಪಾರ ಡಲ್ ಆಗಿದೆ.
ಹಾಂ, ಎಷ್ಟು ಜೊತೆ ಹಾಕಿದ್ದೀರಾ ಈ ಸತಿ?
ಈ ಸಲ ಒಂದು 8 ಜೊತೆ ಹಾಕಿದ್ವಿ ನಾವು.
8 ಜೊತೆ. ಎಷ್ಟು ಮಾರಿದ್ದೀರಾ?
ಒಂದು ಜೊತೆ ಮಾರಿದ್ವಿ.
ಹಾಂ, ನಿನ್ ಮಿಕ್ಕಿದ್ದು 7 ಜೊತೆ ಇದೆಯಾ?
ಹಾಂ, ಇನ್ನು 7 ಜೊತೆ ಹಂಗೆ ಇದೆ.
ಏನೇನು ಕೊಡ್ತೀರಾ ತಿಂಡಿ ಇದಕ್ಕೆ?
ಇದಕ್ಕ ರಾಗಿ ಹುಲ್ಲು.
ಹಾಂ, ಅಲ್ಲ, ತಿಂಡಿ ಏನೇನು ಹಾಕ್ತೀರಾ?
ತಿಂಡಿ ಹಿಂಡಿ ಬೂಸ, ಚಕ್ಕೆ ಬೂಸ, ಆಮೇಲೆ ರಾಗಿ ಮುದ್ದೆ.
ಹಿಂಡಿ ಬೂಸ. ಹಾಂ. ರಾಗಿ ಮುದ್ದೆ.
ಹಾಂ, ಎಲ್ಲ ಕೊಡ್ತೀವಿ.
ನಿಮ್ಮ ಫೋನ್ ನಂಬರ್ ಇದೆಯಾ?
ಹಾಂ, ಇದೆ.
ಹೇಳಿ.
99 010 54 299.
99 010 54 299. ರಾಯೇಶ್ ಇರೋರು ಫೋನ್ ಮಾಡ್ತಾರೆ.
ಹಾಂ.
ಇನ್ನೂ ಎಷ್ಟು ದಿವಸ ಇದೆ ಜಾತ್ರೆ?
ಇನ್ನ ಸೋಮವಾರ ಗಂಟೆ ಇದೆ.
ಸೋಮವಾರ ಗಂಟೆ ಇದೆಯಾ ಜಾತ್ರೆ?
ಹೌದು ಸರ್.
ಸ್ಟಾರ್ಟ್ ಆಗಿ ಒಂದು ವಾರ ಆಯಿತಾ?
ಸ್ಟಾರ್ಟ್ ಆಗಿ ಒಂದು ವಾರ ಆಯಿತು.
17ನೇ ತಾರೀಕು ಸ್ಟಾರ್ಟ್ ಆಗಿದ್ದು.
ಹೌದು, ಆಗಿರೋದು.
ಕಾರ್ ಬರ್ತೈತೆ, ಸ್ವಲ್ಪ ಬಂದ್ಬಿಡ್ರಿ.